ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಪ್ರವೀಣ್ ಎಸ್, ಕೋಲಾರದಿಂದ ವಿಜ್ಞಾನ ಮತ್ತು ಗಣಿತ ಸಂವಾಹಕ ಮತ್ತು ಸಾಧನಾದ ಟ್ಯೂಟರ್. ಇವತ್ತು ನಾವು ನಿಮ್ಮೊಂದಿಗೆ ಒಂದು ವಿಶೇಷ ಮತ್ತು ವಿಶಿಷ್ಟವಾದ ವಿಡಿಯೋವೊಂದನ್ನ ತಗೊಂಡ್ಬರ್ತಾ ಇದ್ದೀವಿ. ಸಾಮಾನ್ಯವಾಗಿ ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲೂ ಕಂಡು ಬರುವಂತಹ ವಿಜ್ಞಾನ ಪ್ರಶ್ನೆಗಳನ್ನ ಎದುರಿಸೋದು ಹೇಗೆ, ವಿಜ್ಞಾನ ಪ್ರಶ್ನೆಗಳನ್ನ ಎದುರಿಸೋದು ಹೇಗೆ, ವಿಜ್ಞಾನದಲ್ಲಿ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನ ಕೊಡೋ ಸಾಧ್ಯತೆಗಳು ಇರುತ್ತೆ ಅನ್ನೋದನ್ನ ಒಂದೊಂದಾಗಿ ಒಂದಷ್ಟು ಉದಾಹರಣೆಗಳ ಮೂಲಕ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ. ಬನ್ನಿ, ವಿಜ್ಞಾನದ ಈ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಮೊಟ್ಟ ಮೊದಲನೇದಾಗಿ ವಿಜ್ಞಾನದ ಒಂದು ಶಾಖೆಯಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟ ಸ್ಥಿರಾಂಕಗಳು ಮತ್ತು ಮಾಹಿತಿಗಳ ಬಗ್ಗೆ ಪ್ರಶ್ನೆಯನ್ನ ಕೇಳಬಹುದು. ಇಲ್ಲಿ ನೇರವಾಗಿ ಪ್ರಶ್ನೆಯನ್ನ ಕೇಳಲಾಗತ್ತೆ ಮತ್ತು ನೇರವಾಗಿ ಉತ್ತರವನ್ನು ಸಹ ಹುಡುಕುವಂತ ಸಂದರ್ಭಗಳು ಇದ್ದೇ ಇರುತ್ತೆ. ಫ್ಯಾಕ್ಟ್ಗಳನ್ನ, ಇನ್ಫಾರ್ಮೇಶನ್ನ, ಸ್ಥಿರಾಂಕಗಳನ್ನ ಹೇಳುವಂತ ಪ್ರಶ್ನೆಗಳು ಈ ರೀತಿಯದ್ದಾಗಿರುತ್ತೆ. ಉದಾಹರಣೆಗೆ ಇಲ್ಲೊಂದು ಪ್ರಶ್ನೆ ಇದೆ. ಭೂಮಿಯ ಮೇಲಿನ ವಿಮೋಚನಾ ವೇಗದ ಬೆಲೆ ಎಷ್ಟು? 11.2 metre per second, 11.2 kilometre per second, 11.2 kilometre per hour ಅಥವಾ 9.8 ಮೀಟರ್ ಪರ್ ಸೆಕೆಂಡ್. ಇದು ಫ್ಯಾಕ್ಟ್ ಆಗಿರುವಂತಹ ವಿಚಾರ. ಇಲ್ಲಿ ವಿಮೋಚನಾ ವೇಗ ಅಂದ್ರೆ ಏನು, ಕಕ್ಷಾ ವೇಗ ಅಂದ್ರೆ ಏನು, ವಿಮೋಚನಾ ವೇಗ ಮತ್ತು ಕಕ್ಷಾ ವೇಗದ ನಡುವಿನ ಸಂಬಂಧ, ಇವೆಲ್ಲವನ್ನು ನಾವು ತಿಳ್ಕೊಂಡಿದ್ರೆ ಈ ಒಂದು ಪ್ರಶ್ನೆಗೆ ಉತ್ತರವನ್ನ ಕೊಡಬಹುದು ಮತ್ತು ಸರಿಯಾದ ಉತ್ತರ 11.2 ಕಿಲೋಮೀಟರ್ ಪರ್ ಸೆಕೆಂಡ್ ಆಗಿರುತ್ತೆ. ಇದು ಸ್ಥಿರಾಂಕಗಳನ್ನ ಕೇಳುವಂತಹ ಒಂದು ಪ್ರಶ್ನೆ ಆಗಿತ್ತು. ಎರಡನೇದಾಗಿ ನೇರವಾಗಿ ನಾಲೆಡ್ಜ್ನ ಚೆಕ್ ಮಾಡುವಂಥದ್ದು, ವಿಜ್ಞಾನದ ಒಂದು ನಾಲೆಡ್ಜ್ನ ಚೆಕ್ ಮಾಡುವಂತಹ ಪ್ರಶ್ನೆ. ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾಲಯ, Central Food Technological Research Institute ಎಲ್ಲಿದೆ? ಆಪ್ಷನ್ಸ್ ಮೈಸೂರು, ಚೆನ್ನೈ, ಗುವಾಹಟಿ ಅಥವಾ ಹರಿದ್ವಾರ. ಇದಕ್ಕೆ ಸರಿಯಾದ ಉತ್ತರ ಮೈಸೂರು. ಇದು ವಿಜ್ಞಾನಕ್ಕೆ ಸಂಬಂಧಪಟ್ಟ ಮತ್ತು ಜನರಲ್ ನಾಲೆಡ್ಜ್ಗೆ ಸಂಬಂಧಪಟ್ಟ ಪ್ರಶ್ನೆಯಾಗಿದೆ. ಹಾಗಾಗಿ ಇದು ಫ್ಯಾಕ್ಟ್ ರಿಲೇಟೆಡ್. ಮುಂದಿನ ಪ್ರಶ್ನೆ ವ್ಯಕ್ತಿಗೆ ಸಂಬಂಧಪಟ್ಟಿದ್ದು ಸಹ ಇಲ್ಲಿ ಪ್ರಶ್ನೆ ಆಗಿರಬಹುದು. ಬಾಹ್ಯಾಕಾಶ ಸಾರಿಗೆ ಸೇವೆಗಳ ಸಂಘವಾದ ಸ್ಪೇಸ್ ಎಕ್ಸ್ ನ ಸಂಸ್ಥಾಪಕರು ಯಾರು? Who is the founder of SpaceX? Options: Jeff Bezos, Evan Spiegel, Elon Musk ಮತ್ತು ಜೋಕ್ ಡರ್ಸ್. ಸರಿಯಾದ ಉತ್ತರ ಎಲ್ರಿಗೂ ಗೊತ್ತಿರುವಂಥದ್ದೇ, ಎಲಾನ್ ಮಸ್ಕ್. ಹೀಗೆ ಸ್ನೇಹಿತರೆ, ಮೊದಲ ಕ್ಯಾಟಗರಿ ಪ್ರಶ್ನೆಗಳಲ್ಲಿ ನೇರವಾದ ಪ್ರಶ್ನೆಗಳನ್ನ ಕೇಳುವಂಥ ವಿಜ್ಞಾನದ ಪ್ರಶ್ನೆಗಳ ಬಗ್ಗೆ ನಾವು ಇದುವರೆಗೂ ಒಂದು ಸಣ್ಣ ವಿಷಯವನ್ನು ತಿಳ್ಕೊಂಡ್ವಿ. ಮುಂದಿನ ಒಂದು ಪ್ರಶ್ನೆ, ಮುಂದಿನ ಒಂದು ರೀತಿ, ಎರಡನೇ ರೀತಿ ವ್ಯಾಖ್ಯೆ ಆಧಾರಿತ ಪ್ರಶ್ನೆಗಳು. ಅಂದ್ರೆ ಡೆಫಿನೇಷನ್ ರಿಲೇಟೆಡ್ ಅಥವಾ ಒಂದು ರೂಲ್ಗೆ ರಿಲೇಟೆಡ್ ಆಗಿರಬಹುದು, ಒಂದು ಲಾ, ಒಂದು ಪ್ರಿನ್ಸಿಪಲ್ ಅಥವಾ ಒಂದು ಡೆಫಿನೇಷನ್ಗೆ ರಿಲೇಟೆಡ್ ಆಗಿರುವಂತಹ ಪ್ರಶ್ನೆಗಳಾಗಿರಬಹುದು. ಹೇಗೆ? ಒಂದು ವಿಜ್ಞಾನ, ಒಂದು ನಿಯಮ ಅಂತಂದ್ರೆ ಆ ವಿಜ್ಞಾನದಲ್ಲಿ ಒಂದು ನಿಯಮ ಎಂಬ ಪದವನ್ನ ಯಾವಾಗಲೂ ಅವಲಂಬಿಸಬಹುದಾದ ಕೆಲವು ಗಮನಿಸಿದ ವಿದ್ಯಮಾನಗಳನ್ನು ಅರ್ಥೈಸಲು ಬಳಸುವಂಥದ್ದು, ಪ್ರತಿ ಬಾರಿ ತಪ್ಪದೆ ಅದೇ ರೀತಿ ನಡೆಯುವಂಥದ್ದು. ಉದಾಹರಣೆಗೆ ಓಮ್ನ ನಿಯಮ, ಪ್ಯಾಸ್ಕಲ್ನ ನಿಯಮ, ಸ್ನೆಲ್ಸ್ನ ನಿಯಮ, ಆಫ್ ಬಾವ್ ನಿಯಮ, ಹಬಲ್ ನಿಯಮ, ಫ್ಲೆಮಿಂಗ್ ನಿಯಮ, ಈ ರೀತಿಯ ಹಲವಾರು ನಿಯಮಗಳನ್ನು ನಾವು ಈ ಒಂದು ವಿಜ್ಞಾನದ ಶಾಖೆಯಲ್ಲಿ ಕಂಡು ಬರಬಹುದು ಮತ್ತು ವಿಜ್ಞಾನದ ಪ್ರಶ್ನೆ ಪತ್ರಿಕೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ನೇರವಾದ ಪ್ರಶ್ನೆಯನ್ನು ಸಹ ನೀವು ನಿರೀಕ್ಷೆ ಮಾಡಬಹುದು. ಹಾಗೆಯೇ ತತ್ವವೂ ಸಹ, ಒಂದು ತತ್ವ ಅಂದ್ರೆ ಏನು? ಒಂದು ತತ್ವ ಮೂಲಭೂತವಾದ ಕಾರ್ಯವಿಧಾನವಾಗಿರುತ್ತೆ. ಅದರ ಮೂಲಕ ಕೆಲವು ವಿದ್ಯಮಾನಗಳನ್ನ ಗಮನಿಸೋದನ್ನ ನಾವು ಕಾರ್ಯನಿರ್ವಹಿಸೋದನ್ನ ನಾವು ಗಮನಿಸಬಹುದಾಗಿದೆ. ಉದಾಹರಣೆಗೆ ಬರ್ನಾಲಿ ತತ್ವ, ವಿಮಾನ ಹಾರಾಟ ಅಥವಾ ಸ್ಪ್ರೇಯರಲ್ಲಿ ಬಳಕೆಗೆ ಬರುವಂತಹ ಈ ಬರ್ನಾಲಿ ತತ್ವ ನೇರವಾದ ಪ್ರಶ್ನೆ ಮುಂದೆ ಬಂದಿರಬಹುದು, ಅಥವಾ ಬರ್ನಾಲಿ ತತ್ವದ ಅನ್ವಯ ಸಹ ನಿಮ್ಮ ಪ್ರಶ್ನೆಯಾಗಿ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಬರಬಹುದು. ಹಾಗೆ ಪೌಲಿ ತತ್ವ, ಅಟಾಮಿಕ್ ನಂಬರ್ ಅಲ್ಲಿ ಕ್ವಾಂಟಮ್ ನಂಬರ್ಗಳನ್ನ ಬರೆಯುವಾಗ ಪೌಲಿ ಎಕ್ಸ್ಕ್ಲೂಷನ್ ಪ್ರಿನ್ಸಿಪಲ್ ನ ನಾವು ಬಳಕೆಗೆ ತರ್ತೀವಿ. ಮೂರನೆಯದು ಒಂದು ಸಿದ್ಧಾಂತ. ಏನಪ್ಪಾ ಈ ಸಿದ್ಧಾಂತ ಅಂದ್ರೆ, ಇದು ಒಂದು ವಿವರಣೆಯ ರೂಪದ ಪ್ರಯತ್ನವಾಗಿರುತ್ತೆ, ಪ್ರಕ್ರಿಯೆಗಳನ್ನ ಒಳಗೊಂಡಿರುತ್ತೆ ಮತ್ತು ಎಲ್ಲ ನಿಯಮಗಳನ್ನ ವಿಮರ್ಶಾತ್ಮಕವಾಗಿ ಪರಿಶೀಲಿಸುವುದನ್ನೂ ಸೇರಿದಂತೆ ಸಮಗ್ರ ಸಂಶೋಧನೆ ಮತ್ತು ತನಿಖೆಯ ನಂತರ ಬಂದಿರುವಂಥದ್ದು. ಸಾಧಾರಣವಾಗಿ ಇಂಥ ಸಿದ್ಧಾಂತಗಳಲ್ಲಿ ಸಂವೇಗ ಸಂರಕ್ಷಣಾ ತತ್ವ ಅಥವಾ ಸಿದ್ಧಾಂತ ಮತ್ತು ಮಹಾಸ್ಫೋಟ, ಬಿಗ್ ಬ್ಯಾಂಗ್ ಥಿಯರಿ. ಇಲ್ಲಿ ನಾನು ನಿಮ್ಮ ಜೊತೆಗೆ ಹಂಚ್ಕೋತಾ ಇರೋದು ಕೇವಲ ಕೆಲವು ಉದಾಹರಣೆಗಳನ್ನಷ್ಟೇ. ಇಂಥದ್ದು ಬೇಕಾದಷ್ಟು ವಿಜ್ಞಾನದ ಶಾಖೆಯಲ್ಲಿ ನಿಮಗೆ ಕಂಡು ಬರಬಹುದು. ಹಾಗಾಗಿ ನಿಮಗಾಗಿ ಈ ಎಲ್ಲ ಟೈಪ್ ಕ್ವೆಶ್ಚನ್ಸ್ನ ನಾವು ಇಲ್ಲಿ ಸಂಗ್ರಹ ಮಾಡೋದಿಕ್ಕೆ ಹೆಚ್ಚಿನ ಸಮಯ ಬೇಕಾಗಿರೋದ್ರಿಂದ ಸಣ್ಣ ಸ್ಯಾಂಪಲ್ ಮಾತ್ರ ನಾವು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀವಿ.
ಹಬಲ್ನ ನಿಯಮ, ಫ್ಲೆಮಿಂಗ್ನ ಎಡಗೈ ನಿಯಮ, ನ್ಯೂಟನ್ ಅನ್ನೋ ಡೆಫಿನೇಷನ್ ಮತ್ತು ಆಫ್ ಬೌ ಪ್ರಿನ್ಸಿಪಲ್ ತತ್ವ. ಇದು ಒಂದು ಉದಾಹರಣೆಯಾಗಿ ನಿಮ್ಮ ಕಣ್ಮುಂದೆ ನಾವು ಈಗ ಇಟ್ಟಿದ್ದೀವಿ. ಇಂತಹ ಹಲವಾರು ನಿಯಮಗಳನ್ನ ನಾವು ವಿಜ್ಞಾನದಲ್ಲಿ ಕಾಣ್ತೀವಿ. ಸ್ನೇಹಿತರೆ, ಮುಂದಿನ ಪ್ರಶ್ನೆ ಸೂತ್ರ ಆಧಾರಿತ ಪ್ರಶ್ನೆಗಳು. ಒಂದು ನಿಯಮ, ಒಂದು ಸೂತ್ರ, ಒಂದು ತತ್ವ, ಒಂದು ಸಿದ್ಧಾಂತ, ಇದನ್ನ ನೀವು ವಾಕ್ಯದ ರೂಪದಲ್ಲಿ ಬರೆಯೋದಾದ್ರೆ ಅದನ್ನ ಭೌತ ಪರಿಮಾಣಗಳು ಅಥವಾ ನಾವು ಕರೆಯುವಂತಹ ಫಿಸಿಕಲ್ ಕ್ವಾಂಟಿಟೀಸ್ ಆಗಿ ನೀವು ಅದನ್ನ ಎಕ್ಸ್ಪ್ರೆಸ್ ಮಾಡಿದ್ದಾದ್ರೆ ಅದು ಫಾರ್ಮುಲಾ ರೂಪದಲ್ಲಿರುತ್ತೆ. ಉದಾಹರಣೆಗೆ 1/F is equal to 1/V minus 1/U, ಇದು ಒಂದು ಸೂತ್ರ. ಇಲ್ಲಿ ಎಫ್ ಸಬ್ಜೆಕ್ಟ್ ಆಗಿದೆ. ಹಾಗೇನೆ ವಿ ಸಬ್ಜೆಕ್ಟ್ ಆಗಿ ಸೂತ್ರವನ್ನ ಬರಿಬಹುದು, you subject ಮಾಡಿಕೊಂಡು ಸಹ ಸೂತ್ರವನ್ನ ಬರಿಬಹುದಾಗಿದೆ. ಅದೇ ರೀತಿ V is equal to IR, ಓಮ್ನ ನಿಯಮ ಅಂತ ನಾವು ಏನ್ ಕರಿತೀವಿ, ಅದು ಇಲ್ಲಿ ವಿ ಮೊದಲು ಸಬ್ಜೆಕ್ಟ್ ಆಗಿರುವಂಥದ್ದು, ನಂತರದಲ್ಲಿ ಐ ನ ಸಬ್ಜೆಕ್ಟ್ ಆಗಿ ಮಾಡಬಹುದು ಮತ್ತು ಆರ್ ಅನ್ನು ಸಹ ಸಬ್ಜೆಕ್ಟ್ ಆಗಿ ಮಾಡಬಹುದು. ಒಂದು ಪ್ರಶ್ನೆ ನಿಮಗೆ ಓಮ್ನ ನಿಯಮವನ್ನು ತಿಳಿಸುವ ಸೂತ್ರ ಯಾವುದು ಅಂತ ಕೇಳುವಾಗ ಕೇವಲ V is equal to IR ಅನ್ನೋ ಒಂದೇ ಒಂದು ವಿಭಾಗದ ಉತ್ತರಕ್ಕೆ ನಾವು ಸೀಮಿತರಾಗಿದ್ರೆ 2 ಮತ್ತು 3ನೇ ವಿಭಾಗದ ಉತ್ತರಗಳನ್ನ ನಾವು ಕಂಡುಕೊಳ್ಳದೆ ಇದ್ರೆ ಉತ್ತರವನ್ನು ಹುಡುಕೋದ್ರಲ್ಲಿ ಎಡವೋದು ಸಹಜ. ಹಾಗಾಗಿ ನಿಮ್ಮ ಮುಂದೆ ಯಾವುದೇ ರೀತಿಯ ಸೂತ್ರ ಬಂದಾಗ ಆ ಸೂತ್ರದಲ್ಲಿ ಅಡಕವಾಗಿರುವಂತಹ ಎಲ್ಲ ಫಿಸಿಕಲ್ ಕ್ವಾಂಟಿಟೀಸ್ಗೂ ನೀವು ಸಬ್ಜೆಕ್ಟ್ ಮಾಡಿ ಫಾರ್ಮುಲಾಗಳನ್ನ ರೀರೈಟ್ ಮಾಡಿ ತಯಾರು ಮಾಡಿ ಇಟ್ಕೊಳ್ಳಿ. ಹಾಗೇನೆ ಕೆಮಿಸ್ಟ್ರಿನಲ್ಲಿ ಬರುವಂತ ಒಂದು ಪ್ರಶ್ನೆ, ಆಲ್ಕೇನುಗಳ ಸಾಮಾನ್ಯ ಸೂತ್ರ ಯಾವುದು? CnH2n+2. ಆದ್ರೆ ನಿಮ್ಮನ್ನ ಕನ್ಫ್ಯೂಸ್ ಮಾಡೋದಕ್ಕೆ CnH2n-2, CnH2n, CnH2n, Cn+1, CH2n-2 ಈ ರೀತಿಯ ಬೇರೆ ಬೇರೆ ಉತ್ತರಗಳನ್ನು ಕೊಟ್ಟಾಗ 4 ಆಪ್ಷನ್ಗಳಲ್ಲಿ ಸರಿಯಾದ ಉತ್ತರವನ್ನ ಹುಡುಕುವಂತ ಒಂದು ವಿಷಯ ನೀವು ಗಮನಿಸಲೇಬೇಕಾಗತ್ತೆ. ಮುಂದಿನ ವಿಭಾಗ ಕಾರಣ ಕೇಳುವ ಪ್ರಶ್ನೆಗಳು. ವಿಜ್ಞಾನ ಅಂದ ತಕ್ಷಣ ಕಾರಣಗಳನ್ನು ಹುಡುಕ್ತಾ ಹೋಗುವಂಥದ್ದು. ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಏನೇನೆಲ್ಲ ಇದೆ, ಯಾಕೆಲ್ಲ ಇದೆ, ಈ ಎರಡು ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಹುಡುಕ್ತಾ ವಿಜ್ಞಾನ ಇವತ್ತು ಈ ಮಟ್ಟಕ್ಕೆ ಬೆಳೆದು ಬಂದು ನಿಂತಿರುವಂಥದ್ದು. ಹಾಗಾಗಿ ವಿಜ್ಞಾನ ಅಂದ ತಕ್ಷಣ ಕಾರಣ ಕೇಳುವಂತಹ ಪ್ರಶ್ನೆಗಳನ್ನ ನಾವು ಮರೆಯೋ ಹಾಗಿಲ್ಲ.
ಉದಾಹರಣೆಗೆ ಒಂದು 2-3 ಪ್ರಶ್ನೆಗಳನ್ನ ನೋಡೋಣ. ಬೆಳಕು ಗಾಳಿಗಿಂತ ಗಾಜಿನಲ್ಲಿ ನಿಧಾನವಾಗಿ ಚಲಿಸುತ್ತದೆ, ಇದಕ್ಕೆ ಕಾರಣ. ಕಾರಣಗಳನ್ನ ಕೊಡುವಾಗ ಸತ್ಯವಾದ ಉತ್ತರಗಳು ಇರುತ್ತವೆ, ಸಮಂಜಸವಾದ ಉತ್ತರಗಳು ಇರುತ್ತವೆ. ಸೊ ನಾವು ಮಾಡಬೇಕಾಗಿರುವಂಥದ್ದು ಸತ್ಯವೂ ಮತ್ತು ಸಮಂಜಸವೂ ಆಗಿರುವಂತಹ ಉತ್ತರವನ್ನ ಹುಡುಕುವಂಥದ್ದು. ಇಲ್ಲಿ ಗಾಜಿನ ಸಾಂದ್ರತೆ ಗಾಳಿಗಿಂತ ಹೆಚ್ಚಾಗಿರುವಂಥದ್ದು ಸತ್ಯ ಸಂಗತಿ. ಆದ್ರೆ ನಾವು ಹುಡುಕ್ತಾ ಇರುವಂತಹ ಪ್ರಶ್ನೆ ಏನ್ ಕೇಳ್ತಾ ಇದೆ ಅಂತ ನೋಡಿದ್ದಾದ್ರೆ, ಇದು ಬೆಳಕಿನ ವೇಗಕ್ಕೆ ಸಂಬಂಧಪಟ್ಟ ಒಂದು ಪ್ರಶ್ನೆ ಆಗಿರೋದ್ರಿಂದ ಇಲ್ಲಿ ವಕ್ರೀಭವನ ಸೂಚ್ಯಂಕ ಅಥವಾ ವಕ್ರೀಕಾರಕ ಸೂಚ್ಯಂಕ ಅತ್ಯಂತ ಮಹತ್ವವನ್ನು ವಹಿಸುತ್ತೆ. ಆದ್ದರಿಂದ ಗಾಳಿಯ ವಕ್ರೀಕಾರಕ ಸೂಚ್ಯಂಕ ಗಾಜಿಗಿಂತ ಕಡಿಮೆ ಆಗಿರೋದು ಇಲ್ಲಿ ಸರಿಯಾದ ಉತ್ತರ. ಗಾಳಿಯ ವಕ್ರೀಕಾರಕ ಸೂಚ್ಯಂಕ ಅಥವಾ ವಕ್ರೀಭವನ ಸೂಚ್ಯಂಕ, ರಿಫ್ರಾಕ್ಟಿವ್ ಇಂಡೆಕ್ಸ್ ಅಥವಾ ಮ್ಯೂ ಅಂತ ನಾವೇನ್ ಕರಿತೀವಿ, ಇದು 1.001 ಅಂತ ಪ್ರಾಕ್ಟಿಕಲ್ ಆಗಿ ಸಾಬೀತಾಗಿದೆ. ಹಾಗೆ ಗಾಜಿನ ರಿಫ್ರಾಕ್ಟಿವ್ ಇಂಡೆಕ್ಸ್ 1.5, ನೀರಿನ ರಿಫ್ರಾಕ್ಟಿವ್ ಇಂಡೆಕ್ಸ್ 1.33 ಮತ್ತು ಡೈಮಂಡ್ ನ ರಿಫ್ರಾಕ್ಟಿವ್ ಇಂಡೆಕ್ಸ್ 2.1, 2.22 ಹತ್ತಿರದಲ್ಲಿ ಇರುವಂಥದ್ದು. ಸೊ ಇಲ್ಲಿ ನಮಗ್ ಬೇಕಾಗಿರುವಂಥದ್ದು ರಿಫ್ರಾಕ್ಟಿವ್ ಇಂಡೆಕ್ಸ್, ಅದು ಯಾವ ಯಾವ ವಿಷಯಗಳ ಮೇಲೆ ಪರಿಣಾಮ ಬೀರುತ್ತೆ, ಅವಲಂಬಿಸಿದೆ ಅಂತ ಅನ್ನೋದು. ಮುಂದಿನ ಪ್ರಶ್ನೆ, ಮಿಂಚು ವಾಹಕ ಅಥವಾ ಲೈಟ್ನಿಂಗ್ ಕಂಡಕ್ಟರ್ಗಳ ತುದಿಯು ಬಹಳ ಚೂಪಾಗಿರಲು ಕಾರಣವೇನು? ಲೈಟ್ನಿಂಗ್ ಅರೆಸ್ಟರ್ ಅಂತಾನೂ ಕರೀತಾರೆ, ಲೈಟ್ನಿಂಗ್ ಕಂಡಕ್ಟರ್ಸ್ ಅಂತಾನೂ ಕರೀತಾರೆ ಇದನ್ನ, ಅಥವಾ ಮಿಂಚು ವಾಹಕ ಅಂತಾನೂ ಕರೀತಾರೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನ ಈ ಮಿಂಚಿನಿಂದ, ಸಿಡಿಲಿನಿಂದ ತಪ್ಪಿಸೋದಿಕ್ಕೆ ಆ ಬಿಲ್ಡಿಂಗ್ಗಳಿಗೆ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಒಂದು ಕಂಡಕ್ಟರ್ ಲೈನ್ ಅನ್ನ ತಗೊಂಡು ಅರ್ಥನ್ ಮಾಡಿರ್ತಾರೆ. ಯಾಕೆ ಇದನ್ನ ಮಾಡ್ತಾರೆ? ಚಾರ್ಜ್ಗಳು ಸುಲಭವಾಗಿ ಭೂಮಿಗೆ ತಲುಪಲಿ ಅಂತ. ಆದ್ರೆ ಇಲ್ಲಿನ ಪ್ರಶ್ನೆ ಏನು? ಆ ಅರ್ತ್ ಕನೆಕ್ಟ್ ಮಾಡಿರುವಂತಹ ಕಂಡಕ್ಟರ್ನ ಮೇಲ್ಗಡೆಗೆ ಶಾರ್ಪ್ ಯಾಕೆ ಮಾಡ್ತಾರೆ? ಕಾರಣ ಇಷ್ಟೇ, ಹಕ್ಕಿಗಳದ್ರ ಮೇಲೆ ಕೂರಬಾರ್ದು ಅಂತನ, ಯಾರು ಅದನ್ನ ಮುಟ್ಟಬಾರ್ದು ಅಂತನ, ಪೂರ್ಣ ವಿದ್ಯುತ್ ಒಂದೇ ದಿಕ್ಕಿನಲ್ಲಿ ಹರಿಲಿ ಅಂತನ, ಸುಂದರವಾಗಿ ಕಾಣಿಸ್ಲಿ ಅಂತನ? ಸರಿಯಾದ ಉತ್ತರ ಪೂರ್ಣ ವಿದ್ಯುತ್ ಒಂದೇ ದಿಕ್ಕಿನಲ್ಲಿ ಹರಿಲಿ ಅಂತ. ಇದು ಸ್ಥಾಯಿ ವಿದ್ಯುತ್ಗೆ ಸಂಬಂಧಪಟ್ಟ ಒಂದು ಪ್ರಶ್ನೆ ಆಗಿತ್ತು. ಈ ಸ್ಥಾಯಿ ವಿದ್ಯುತ್ತಿನ ದಿಕ್ಕು ಒಂದೇ ಆದ್ರೆ ಅತ್ಯಂತ ವೇಗವಾಗಿ ದಿಕ್ಕುಗಳು, ಅತ್ಯಂತ ವೇಗವಾಗಿ ಆವೇಶಗಳು ಒಂದಕ್ಕೊಂದು ಪಕ್ಕದಲ್ಲಿ ಚಲಿಸಿ ನೇರವಾಗಿ ಭೂಮಿಯನ್ನ ತಲುಪತ್ತೆ ಅನ್ನೋ ಒಂದು ಕಾನ್ಸೆಪ್ಟ್.
ದಿಕ್ಕುಗಳೇನ ಅಂದ್ರೆ ಶಾರ್ಪ್ ಮಾಡದೇ ಇದ್ರೆ ಏನಾಗುತ್ತೆ, ಬೇರೆ ಬೇರೆ ದಿಕ್ಕುಗಳಲ್ಲಿ ಸ್ಥಾಯಿ ವಿದ್ಯುತ್ ಇದ್ದು ವಿದ್ಯುತ್ ಹರಿಯೋ ಅಂತ ಸಂದರ್ಭ ಬಂದು ಒಂದಕ್ಕೊಂದು ಕ್ಯಾನ್ಸಲ್ ಆಗಿ ನಾವು ಯಾವ ಉದ್ದೇಶ ಇಟ್ಕೊಂಡು ಈ ಲೈಟ್ನಿಂಗ್ ಅರೆಸ್ಟರ್ನ ಹಾಕಿದೀವಿ ಆ ಉದ್ದೇಶ ಈಡೇರದೆ ಹೋಗಬಹುದು. ಚಿಕ್ಕದಾದ ಮಳೆ ಹನಿಗಳು ದುಂಡನೆಯ ಆಕಾರದಲ್ಲಿ ಇರಲು ಕಾರಣವೇನು? ಇದಕ್ಕೆ ಸರಿಯಾದ ಕಾರಣ ಏನು? ಗುರುತ್ವ, ವಾತಾವರಣದ ಒತ್ತಡ, ಸ್ನಿಗ್ಧತೆ ಅಥವಾ ಮೇಲ್ಮೈ ಸೆಳೆತ. ಗ್ರಾವಿಟೇಷನ್ ಅಥವಾ ಅಟ್ಮಾಸ್ಫಿಯರಿಕ್ ಪ್ರೆಷರ್, ಸ್ನಿಗ್ಧತೆ ಅಂದ್ರೆ ವಿಸ್ಕಾಸಿಟಿಯ ಅಥವಾ ಮೇಲ್ಮೈ ಸೆಳೆತ, ಸರ್ಫೇಸ್ ಟೆನ್ಷನ್. ಇದಕ್ಕೆ ಸರಿಯಾದ ಉತ್ತರ ಮೇಲ್ಮೈ ಸೆಳೆತ. ಹೀಗೆ ಪರಿಕಲ್ಪನೆಗಳು, ಪರಿಕಲ್ಪನೆ ಹಿಂದಿನ ರಹಸ್ಯ ಮತ್ತು ಪರಿಕಲ್ಪನೆಗಳನ್ನ ಆಧರಿಸಿ ಬಂದಿರುವಂತಹ ವಿದ್ಯಮಾನಗಳು, ಇವೆಲ್ಲವನ್ನು ಪ್ರಶ್ನೆ ರೂಪದಲ್ಲಿ ನೀವು ವಿಜ್ಞಾನದ ಭಾಗದಲ್ಲಿ ನಿರೀಕ್ಷೆ ಮಾಡಬಹುದು. ಆದ್ದರಿಂದ ನಲ್ಮೆಯ ಸ್ನೇಹಿತರೆ, ನಾವು ಮಾಡಬೇಕಾಗಿರೋದು ಇಷ್ಟು. ನಾವು ಯಾವುದೇ ಪರಿಕಲ್ಪನೆಯನ್ನ ಓದಲಿ, ಅದರಲ್ಲಿ ಅಡಕವಾಗಿರುವಂತಹ ರೀಸನಿಂಗ್ ಅಥವಾ ರ್ಯಾಷನೇಲ್ನ ಕಂಡುಹಿಡಿದು ಅದರ ಅಪ್ಲಿಕೇಶನ್ಗೂ ಅತ್ಯಂತ ಮಹತ್ವವನ್ನ ಕೊಡಬೇಕಾಗಿದೆ. ಸಾಧಾರಣವಾಗಿ ಓದುವಾಗ ನಾವೇನ್ ಮಾಡ್ತೀವಿ, ಅಲ್ಲಿರುವಂತಹ ಥಿಯರಿ ಓದ್ಬಿಡ್ತೀವಿ, ಫಾರ್ಮುಲಾ ಗೆಟ್ ಮಾಡ್ಕೊಂಡ್ಬಿಡ್ತೀವಿ ಮತ್ತು ಒಂದೆರಡು ನ್ಯೂಮರಿಕಲ್ ಸಾಲ್ವ್ ಮಾಡ್ಬಿಡ್ತೀವಿ. ಇವೆಲ್ಲದರ ಜೊತೆಗೆ ರೀಸನಿಂಗ್ ಸಹ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸುತ್ತೆ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇರುವಂತಹ ಕ್ವಶನ್ ಪೇಪರ್ಗಳನ್ನ ನೋಡಿದ್ರೆ ಎಲ್ರಿಗೂ ವೇದ್ಯವಾಗುತ್ತೆ. ಮುಂದಿನ ಪ್ರಶ್ನೆ, ಈ ಪ್ರಶ್ನೆಯಲ್ಲಿ ಇದು ನೇರವಾಗಿ ಫ್ಯಾಕ್ಟ್ನ ಆಧರಿಸಿ ಆಗಿದ್ರೂ ಸಹ ಇಲ್ಲಿ ನಾವು ಒಂದು ಸೂಕ್ಷ್ಮವಾದ ಎಳೆಯನ್ನ ಕಾಣಬಹುದು. ವ್ಯಕ್ತಿ, ಅನ್ವೇಷಣೆ ಅಥವಾ ಅವನಿಗೆ ಬಂದಿರುವಂತಹ ಪ್ರಶಸ್ತಿಗಳು, ಇದರ ಆಧಾರದ ಮೇಲೆ ಪ್ರಶ್ನೆಗಳನ್ನು ರೂಪಿಸಲಾಗುತ್ತೆ. ಉದಾಹರಣೆಗೆ 2014ರ ಭೌತಶಾಸ್ತ್ರ ನೊಬೆಲ್ ಪ್ರಶಸ್ತಿ ಪುರಸ್ಕೃತರಾದ ಇಸಾಮು ಅಕಾಸಕಿ ಇತ್ತೀಚೆಗೆ ನಿಧನರಾಗಿದ್ದಾರೆ. ಇವರ ಸಂಶೋಧನಾ ಕ್ಷೇತ್ರ ಯಾವುದು? ಕಾಂತಕ್ಷೇತ್ರವ, LED ಬಲ್ಬ್ಗಳ ಕ್ಷೇತ್ರದಲ್ಲಿ ಇವರು ಮಹತ್ವದ ಸಾಧನೆಯನ್ನ ಮಾಡಿದ್ದಾರಾ, ಅಥವಾ MRI magnetic resonance imaging ಇದಕ್ಕೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ಇವರೇನಾದರೂ ಅತ್ಯಂತ ದೊಡ್ಡ ಸಾಧನೆ ಮಾಡಿದ್ದಾರಾ, ಅಥವಾ ಲೇಸರ್ ವಿಕಿರಣಗಳನ್ನ ಇವರು ಕಂಡುಹಿಡಿದು ಆ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರಾ? ಇದಕ್ಕೆ ಸರಿಯಾದ ಉತ್ತರ LED ಬಲ್ಬುಗಳು. ಈ ಪ್ರಶ್ನೆ ನೋಡಿದಾಗ ನಿಮ್ಮ ಮನಸ್ಸಿಗೆ ಅನ್ಸುತ್ತೆ, 2014ರ ನೊಬೆಲ್ ಪ್ರಶಸ್ತಿ 15, 1901-2ರಿಂದಾನೂ ನೊಬೆಲ್ ಪ್ರಶಸ್ತಿಗಳನ್ನ ಕೊಡ್ತಾ ಬರ್ತಾ ಇದ್ದಾರೆ, ಅನೇಕ ಕ್ಷೇತ್ರಗಳಿಗೆ ಕೊಡ್ತಾ ಬರ್ತಾ ಇದ್ದಾರೆ, ಎಲ್ಲಾ ಕ್ಷೇತ್ರಗಳಲ್ಲೂ ಎಲ್ಲವನ್ನೂ ನೆನ್ಪಿಟ್ಕೊಳ್ಳೋಕೆ ಹೇಗ್ ಸಾಧ್ಯ?
ನಿಮ್ಮ ಈ ಪ್ರಶ್ನೆಗೆ ಉತ್ತರ, ನೀವು ಯಾವುದೇ ವರ್ಷದಲ್ಲಿ ಯಾವುದೇ ಮಾಸದಲ್ಲಿ ಎಕ್ಸಾಮ್ ತಗೋತಾ ಇದ್ದೀರಾ, ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಸರಿಯಾಗಿ ಒಂದು ವರ್ಷ ಹಿಂದಿನಿಂದ 2022 ಡಿಸೆಂಬರ್ ಅಲ್ಲಿ ನೀವು ಪರೀಕ್ಷೆ ತಗೋತಾ ಇದ್ರೆ 2021 ಡಿಸೆಂಬರ್ನಿಂದ 2022 ನವೆಂಬರ್ ವರೆಗಿನ ಆಧಾರಿತ ಅಂಶಗಳ ಮೇಲೇನೆ ನಿಮಗೆ ಪ್ರಶ್ನೆಯನ್ನ ರೂಪಿಸಲಾಗುತ್ತೆ. ಹಾಗಾದ್ರೆ 2014ರ ಪ್ರಶ್ನೆ ಯಾಕೆ ಬಂತಪ್ಪ ಅಂದ್ರೆ, ಇಸಾಮು ಅಕಾಸಕಿ ಸತ್ತಿರೋದು 2021-22ರ ಆಸ್ಪಾಸಲ್ಲಿ. ಹಾಗಾಗಿ ಅವರು ಮಾಡಿದ ಸಾಧನೆಯನ್ನ ಮೆಲುಕು ಹಾಕುವಂತ ಪ್ರಶ್ನೆ ಇದಾಗಿತ್ತು. ಆದ್ದರಿಂದ ಮಿತ್ರರೇ, ನಾವು ಗಮನಿಸಬೇಕಾಗಿರುವಂತಹ ಅಂಶ ಏನಪ್ಪಾ ಅಂದ್ರೆ, ಒಂದು ವರ್ಷದ ಸರಕು, ಅದರಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು, ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಿದ್ದು ಎಲ್ಲವನ್ನೂ ಅರಿದು ಕೂಡಿದು ಜೊತೆಗೆ ಒಂದು ನೋಟ್ಸ್ ಮಾಡಿ ಇಟ್ಕೋಬೇಕಾಗತ್ತೆ. ಈ ನೋಟ್ಸ್ ನಾನು ನೋಡ್ತಾ ಇರಬೇಕು, ಪ್ರತಿದಿನದ ಪೇಪರ್ ತಗೊಂಡು ಅದನ್ನ ಅಪ್ಡೇಟ್ ಮಾಡ್ತಾ ಇರಬೇಕು. ಹಾಗಾಗಿ ಈ ಅಪ್ಡೇಟೆಡ್ ಪ್ರಶ್ನೆಗಳನ್ನ ನಾವು ಈ ಒಂದು ವಿಭಾಗದಲ್ಲಿ ಸೇರಿಸಬಹುದು. ಮುಂದಿನ ಪ್ರಶ್ನೆ, ಭಾರತವು ಪ್ರಾರಂಭಿಸಿದ ಅಂಟಾರ್ಕ್ಟಿಕಾದ ಮೊದಲ ದಂಡ ಯಾತ್ರೆಯ ನಾಯಕ ಯಾರು? ಅಂದ್ರೆ who was the leader of the expedition to Antarctica started by India? ಭಾರತದ ವಿಜ್ಞಾನಿಗಳು ಅಂಟಾರ್ಕ್ಟಿಕಾದಲ್ಲಿರುವಂತಹ ಸಂಶೋಧನಾ ಕ್ಷೇತ್ರಕ್ಕೆ ಪ್ರತಿ ಸಾರಿ ಹೋಗಿ ಬರ್ತಾ ಇರ್ತಾರೆ. ಸುಮಾರು 41-42 ಎಕ್ಸ್ಪಿಡಿಷನ್ಸ್ ಇದುವರೆಗೂ ಆಗಿದೆ ಅಪ್ಡೇಟೆಡ್ ಆಗಿ. ಆದ್ರೆ ಮೊದಲ ಟೀಮ್ ನ ಲೀಡ್ ಮಾಡಿದಂತಹ ವ್ಯಕ್ತಿ ಯಾರು ಅನ್ನೋದು ಈ ಪ್ರಶ್ನೆ ಆಗಿದೆ. ಇದಕ್ಕೆ ಉತ್ತರ ಸೈಯದ್ ಝೆಡ್ ಖಾಸಿಂ ಅನ್ನೋದು. ಸ್ನೇಹಿತರೆ, ಇದು ವ್ಯಕ್ತಿ, ವ್ಯಕ್ತಿಯ ಸಾಧನೆ, ಸಂಶೋಧನೆ ಮತ್ತು ಅವರ ಹುಡುಕಾಟ, ಇನೋವೇಷನ್ಸ್ಗೆ ಸಂಬಂಧಪಟ್ಟ ಪ್ರಶ್ನೆ ಆಗಿತ್ತು. ಮುಂದಿನ ಇನ್ನೊಂದು ಪ್ರಶ್ನೆ ಇದೆ. ಆಲ್ಬರ್ಟ್ ಐನ್ಸ್ಟೈನರಿಗೆ ನೊಬೆಲ್ ಪ್ರಶಸ್ತಿ ದೊರೆತದ್ದು ಅವರ ಈ ಸಾಧನೆಗಾಗಿ: ನ್ಯೂಟ್ರಾನ್ ಸಂಶೋಧನೆ, ಗುರುತ್ವ, ದ್ಯುತಿ ವಿದ್ಯುತ್ ಪರಿಣಾಮ ಮತ್ತು ಸಾಪೇಕ್ಷ ಸಿದ್ಧಾಂತ. ಸರಿಯಾದ ಉತ್ತರ ದ್ಯುತಿ ವಿದ್ಯುತ್ ಪರಿಣಾಮಕ್ಕಾಗಿ. ಹೀಗೆ ಐನ್ಸ್ಟೈನರು ಸಾಕಷ್ಟು ಬೇರೆ ಬೇರೆ ಸಿದ್ಧಾಂತಗಳನ್ನ ಮಂಡಿಸಿದ್ರು. ಅತ್ಯಂತ ಪ್ರಮುಖವಾಗಿ ಅವರನ್ನ ಗುರುತಿಸೋದು ಸಾಪೇಕ್ಷ ಸಿದ್ಧಾಂತ, ಲಾ ಆಫ್ ರಿಲೇಟಿವಿಟಿ. ಆದ್ರೆ ಅವರಿಗೆ ಪ್ರಶಸ್ತಿ ಬಂದದ್ದು, ನೊಬೆಲ್ ಪ್ರಶಸ್ತಿ ಬಂದದ್ದು ದ್ಯುತಿ ವಿದ್ಯುತ್ ಪರಿಣಾಮದ ಅವರ ವಿಶೇಷವಾದ ಸಿದ್ಧಾಂತಕ್ಕಾಗಿ. ಇದನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ.
ಮುಂದಿನ ಪ್ರಶ್ನೆ, ಮುಂದಿನ ವಿಭಾಗ ಸಮಸ್ಯಾ ಆಧಾರಿತ ಪ್ರಶ್ನೆಗಳು. ನಾನು ಆಗ್ಲೇ ಹೇಳ್ದಂಗೆ ಒಂದು ನಿಯಮ, ಒಂದು ಸಿದ್ಧಾಂತ, ಅದಕ್ಕೆ ಹೊಂದ್ಕೊಂಡಂತ ಫಿಸಿಕಲ್ ಕ್ವಾಂಟಿಟೀಸ್ ನ ಲಿಂಕ್ ಮಾಡಿರುವಂತಹ ಒಂದು ಫಾರ್ಮುಲಾ. ಒಂದು ಫಾರ್ಮುಲಾ ಅಲ್ಲಿದೆ ಅಂತಂದ್ರೆ ಅಲ್ಲಿ ಫಿಸಿಕಲ್ ಕ್ವಾಂಟಿಟೀಸ್ ಇದೆ, ಅದನ್ನ ಮೆಜರ್ ಮಾಡಕ್ಕೆ ಯೂನಿಟ್ಸು ಇರುತ್ತೆ. ಹಾಗಾಗಿ ಅಲ್ಲಿ ಬರುವಂತಹ ನಂಬರ್ಸು, ಅದರಲ್ಲಿ ಮಾಡ್ಬೇಕಾಗಿರುವಂತಹ ಕ್ಯಾಲ್ಕುಲೇಷನ್ಸ್ ನ ನಾವು ನೇರವಾಗಿ ಪ್ರಾಬ್ಲಮ್ ಅನ್ನದಿರ ಫಿಸಿಕ್ಸ್ ನಲ್ಲಿ ಅದಕ್ಕೆ ನ್ಯೂಮರಿಕಲ್ಸ್ ಅನ್ನೋ ಒಂದು ಹೊಸ ಹೆಸರನ್ನ ಕೊಡ್ತೀವಿ. ಸೊ ಈ ನ್ಯೂಮರಿಕಲ್ಸ್ ನಮ್ಮ ಈ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಚೌಕಟ್ಟಿಗೆ ಹೊರತಲ್ಲ. ಇಲ್ಲೂ ಸಹ ನಾವು ಈ ನ್ಯೂಮರಿಕಲ್ಸ್ ನ ಪರಿಗಣಿಸಲೇಬೇಕಾಗತ್ತೆ. ಸೋನಾರ್ನ ಒಂದು ಪ್ರಶ್ನೆ ಹೀಗಿದೆ, sound navigation and ranging, SONAR ಅಂದ್ರೆ ಧ್ವನಿಯಿಂದ ವ್ಯಾಪ್ತಿ ನಿರ್ಧಾರ ಅಥವಾ ಪ್ರತಿಧ್ವನಿಯಿಂದ ವ್ಯಾಪ್ತಿ ನಿರ್ಧಾರ ಅಂತ ಕರೆಯಲ್ಪಡುವ ಸೋನಾರ್. ಇದರಲ್ಲಿ ಎರಡು ಭಾಗಗಳು, ಒಂದು ಟ್ರಾನ್ಸ್ಮಿಟರ್ ಮತ್ತೊಂದು ಡಿಟೆಕ್ಟರ್. ಟ್ರಾನ್ಸ್ಮಿಟರ್ ಏನ್ ಮಾಡುತ್ತೆ, ಅಲ್ಟ್ರಾವೈಲೆಟ್ ರೇಸ್ ನ ಬಿಟ್ಕೊಡುತ್ತೆ ಮತ್ತು ಟ್ರಾನ್ಸ್ಮಿಟರ್ ಅದನ್ನ ಸ್ವಲ್ಪ ಹೊತ್ತಾದ ಮೇಲೆ ವಾಪಸ್ ಗ್ರಹಿಸಿ ಅದು ಎಷ್ಟು ಸಮಯದಲ್ಲಿ ಅಲೆಗಳನ್ನ ಬಿಟ್ಟ ನಂತರ ಎಷ್ಟು ಸಮಯದ ನಂತರ ಆ ಅಲೆಗಳನ್ನ ಗ್ರಹಿಸಿದೆ ಅನ್ನೋದನ್ನ ಅದು ರೆಕಾರ್ಡ್ ಮಾಡ್ಕೊಳತ್ತೆ. ಅದರ ಬೇಸ್ ಮೇಲೆ ನಾವು ಸಾಗರದ ಆಳ ಆಗಬಹುದು ಅಥವಾ ಒಂದು ವಸ್ತು ಎಷ್ಟು ದೂರದಲ್ಲಿ ಎಷ್ಟು ವೇಗದಲ್ಲಿ ಬರ್ತಾ ಇದೆ ಅನ್ನೋದನ್ನು ನಾವು ಕಂಡು ಹಿಡಿಯಬಹುದಾಗಿದೆ. ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಉತ್ತರವನ್ನ ಕಂಡುಕೋಬೇಕಾದ್ರೆ ನಮಗೆ ಸೋನಾರ್ ಬಗ್ಗೆ ಗೊತ್ತಿರಬೇಕು, ವೆಲಾಸಿಟಿಗಳ ಬಗ್ಗೆ ಗೊತ್ತಿರಬೇಕು ಮತ್ತು ಸೋನಾರ್ ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದ್ರ ಬಗ್ಗೆನೂ ಗೊತ್ತಿರಬೇಕು. ಇಲ್ಲಿ V is equal to 2D by T. 2D ಅನ್ನೋದೇನಾಯ್ತು, ಸಮುದ್ರದ ಆಳದ ವಿಷಯ ಡಿ ಅಂತ ತಗೊಂಡ್ರೆ ಕಳಿಸಿರುವಂತಹ ಅಲೆಗಳು ಹೋಗಿ ಬಂದು ಮಾಡಿರೋದ್ರಿಂದ ಅದು 2D ಆಯಿತು. ವೆಲಾಸಿಟಿ ಅಥವಾ ಸ್ಪೀಡ್ ಅನ್ನೋದನ್ನ ತಗೊಂಡಾಗ 2D by T ಮತ್ತು ಇಲ್ಲೇನ್ ಮಾಡ್ಬೇಕಾಗಿದೆ, ನಾವು ಡಿ ಗೆ ಸಬ್ಜೆಕ್ಟ್ ನ ಚೇಂಜ್ ಮಾಡಿ ಬರಿಬೇಕಾಗಿದೆ. ಹಾಗಾಗಿ D is equal to VT by 2. V ಮತ್ತು ಟಿ ಗಳ ಬೆಲೆಗಳನ್ನ ನಾವು ಆದೇಶ ಮಾಡಿದ್ಮೇಲೆ ಇಲ್ಲಿ V is equal to 2D by T ಸೂತ್ರವನ್ನ ಬಳಸಿ ನಾವು ಈ ಲೆಕ್ಕವನ್ನ ಮಾಡಬೇಕಾಗಿದೆ. ಇಲ್ಲಿ ವಿ ಅನ್ನೋದು ಒಂದು ಸಬ್ಜೆಕ್ಟ್ ಆಗಿತ್ತು, ಆದ್ರೆ ನಮಗ್ ಬೇಕಾಗಿರುವಂಥದ್ದು ಡಿ ಯ ಬೆಲೆ. ಹಾಗಾಗಿ ಇಲ್ಲಿ ಏನ್ ಮಾಡ್ತೀವಿ ನಾವು, D is equal to VT by 2 ಅಂತ ತಗೋತೀವಿ. ಡಿ ನ ಸಬ್ಜೆಕ್ಟ್ ಆಗಿ ಚೇಂಜ್ ಮಾಡ್ತಾ ಇದ್ದೀವಿ. ಅದರ ನಂತರ ನಮಗ್ ಬಂದಂತ ಉತ್ತರ 3 ಕಿಲೋಮೀಟರ್. ಹಾಗಾಗಿ ನೇರವಾಗಿ ಫಾರ್ಮುಲಾ ಅಲ್ಲದಿರ ಫಾರ್ಮುಲಾದಲ್ಲಿರುವಂತಹ ಸಬ್ಜೆಕ್ಟ್ಗಳನ್ನ ಸಹ ನಾವು ಚೇಂಜ್ ಮಾಡಿ ಉತ್ತರವನ್ನು ಹುಡುಕುವಾಗ ಈ ನ್ಯೂಮರಿಕಲ್ಸ್ ನಮಗೆ ಅನುಕೂಲಕ್ಕೆ ಬರುತ್ತೆ.
What is the molecular weight of water? ನೀರಿನ ಅಣುರಾಶಿ ಎಷ್ಟು ಅನ್ನೋ ಪ್ರಶ್ನೆಗೂ ಸಹ ನಾವು ಇಲ್ಲಿ ಉತ್ತರವನ್ನ ಕಂಡುಕೋಬೇಕು. ಹೈಡ್ರೋಜನ್ನ ಅಟಾಮಿಕ್ ವೆಯ್ಟು 1.008, ಆಕ್ಸಿಜನ್ನ ಅಟಾಮಿಕ್ ವೆಯ್ಟು 16.00. ವಾಟರ್ ಅಥವಾ H2O ಅಂತ ಕರೆಯಲ್ಪಡುವ, ರಾಸಾಯನಿಕವಾಗಿ ಕರೆಯಲ್ಪಡುವ ಈ ನೀರು, ಇದರಲ್ಲಿ ಎರಡು ಹೈಡ್ರೋಜನ್ ಪರಮಾಣುಗಳು ಮತ್ತು ಒಂದು ಆಕ್ಸಿಜನ್ ಪರಮಾಣು ಸೇರ್ಕೊಂಡು ಹೈಡ್ರೋಜನ್ ವಾಟರ್ ಅನ್ನೋ ಒಂದು ಅಣು ಆಗಿರುವಂಥದ್ದು. ಹಾಗಾಗಿ 2 H ಇಂದ 2 ಮತ್ತು 1 O ಇಂದ 16, ಒಟ್ಟು 18.02 ಗ್ರಾಮ್ ಪರ್ ಮೋಲ್ ಅನ್ನೋದು ಈ ಒಂದು ಪ್ರಶ್ನೆಗೆ ಉತ್ತರ. ಅಥವಾ ರಫ್ ಆಗಿ ನಾವು ಅದಕ್ಕೆ 18 ಅನ್ನೋ ಉತ್ತರವನ್ನು ಸಹ ಕೊಡಬಹುದಾಗಿದೆ. ಚಿತ್ರ ಆಧಾರಿತ ಪ್ರಶ್ನೆಗಳು ಅಂದ್ರೆ ಫಿಗರ್ ಬೇಸ್ಡ್ ಕ್ವೆಶ್ಚನ್ಸ್ ಅಥವಾ ಡಯಾಗ್ರಾಮ್ ಬೇಸ್ಡ್ ಕ್ವೆಶ್ಚನ್ಸ್. ಇಲ್ಲಿ ಪ್ರಶ್ನೆ ಹೇಗಿರುತ್ತೆ? ಒಂದು ಚಿತ್ರವನ್ನ ನಿಮ್ಗೆ ಪ್ರಶ್ನೆಯಾಗಿ ಕೊಟ್ಟು ಆ ಚಿತ್ರದಲ್ಲಿ ಬಿಡಿ ಭಾಗಗಳನ್ನ ಗುರುತಿಸಕ್ಕೆ ಹೇಳ್ಬೋದು, ಅಥವಾ ಆ ಚಿತ್ರದ ಹಿನ್ನೆಲೆಯನ್ನ ಕೇಳಬಹುದು, ಆ ಚಿತ್ರದ ಮುಂದಿನ ಹಂತ ಕೇಳಬಹುದು, ಯಾವ ರೀತಿ ಬೇಕಾದ್ರೂ ಪ್ರಶ್ನೆಯನ್ನ ಕೇಳಬಹುದು. ಕೊಟ್ಟಿರೋ ಚಿತ್ರದಲ್ಲಿ ವಿಶ್ಲೇಷಣೆ ಮಾಡಕ್ಕೂ ಕೇಳಬಹುದು. ಹಾಗಾಗಿ ಇಂಥ ಪ್ರಶ್ನೆಗಳ ಸಾಧ್ಯತೆಯನ್ನು ನಾವು ತೆಗೆದುಹಾಕುವ ಹಾಗಿಲ್ಲ. ಇಲ್ಲೇನಾಯ್ತು, ಚಿತ್ರಕ್ಕೆ ಹೊಂದಿಕೊಂಡಂತೆ ಸರಿಯಾದ ಹೇಳಿಕೆ ಯಾವುದು? ಇಲ್ಲಿ 4 ಅಲೆಗಳನ್ನ ಚಿತ್ರವಾಗಿ ನೀಡಲಾಗಿದೆ. ಅದಕ್ಕೆ 1, 2, 3, 4 ಅನ್ನೋ ನಂಬರ್ಗಳನ್ನ ಕೊಡಲಾಗಿದೆ. ಇಲ್ಲಿ ನಾವು ಮಾಡ್ಬೇಕಾಗಿರೋದೇನು? ತರಂಗ ದೂರದ ಕನ್ಸೆಪ್ಟ್ ಮೇಲೆ ಈ ಪ್ರಶ್ನೆಯನ್ನ ನೀಡಲಾಗಿರುವಂಥದ್ದು. ಹಾಗಾಗಿ ತರಂಗ ದೂರ ಅಂದ್ರೆ ಏನು? ಒಂದು ತರಂಗ ದೂರ ಅಂದ್ರೆ ಏನೇನೆಲ್ಲ ಹೊಂದಿರುತ್ತೆ? ಒಂದು ಕ್ರೆಸ್ಟ್, ಒಂದು ಟ್ರಫ್, ಒಂದು ಉಬ್ಬು, ಒಂದು ಇಳಿತ, ಉಬ್ಬರ ಇಳಿತ ಅಂತ ಕರಿತೀವಿ. ಹಾಗಾದ್ರೆ ಅವೆಲ್ಲ ಸೇರಿ ಒಂದು ಉಬ್ಬರ, ಒಂದು ಇಳಿತ, ಒಂದು ಕ್ರೆಸ್ಟ್, ಒಂದು ಟ್ರಫ್ ಸೇರಿದ್ರೆ ಒಂದು ವೇವ್ ಆಗತ್ತೆ ಅನ್ನೋ ಪರಿಕಲ್ಪನೆ ನಮಗಿದ್ರೆ ಈ ಪ್ರಶ್ನೆಯನ್ನ ನಾವು ಉತ್ತರಿಸಬಹುದಾಗಿದೆ. ಇಲ್ಲಿ ಎಲ್ಲವೂ ತರಂಗ ದೂರಕ್ಕೆ ಅಂದ್ರೆ ವೇವ್ ಲೆಂತ್ಗೆ ಸಂಬಂಧಪಟ್ಟಿದ್ದೇ ಆಗಿರೋದ್ರಿಂದ ತರಂಗ ದೂರವನ್ನ ನಾವು ಕಣ್ಣಳತೆಯ ಮಾಡಿ ನಂತರ ಈ ಪ್ರಶ್ನೆಗೆ ಉತ್ತರವನ್ನ ಕೊಡಬೇಕಾಗತ್ತೆ. ಇಲ್ಲಿ ಒಂದು ಪ್ರಶ್ನೆ, ಮತ್ತೊಂದು ಪ್ರಶ್ನೆ ವೇವ್ಸ್ ಅಥವಾ ತರಂಗಗಳಿಗೆ ಸಂಬಂಧಪಟ್ಟಿದ್ದು. ಇಲ್ಲಿನ ಪ್ರಶ್ನೆಯ ಸ್ವರೂಪ ಏನಿದೆ? ಇವುಗಳಲ್ಲಿ ಸದ್ದನ್ನು ಪ್ರತಿನಿಧಿಸುವುದು ಯಾವುದು? ಶಬ್ದ, ಬೇಡದ ಶಬ್ದ ಸದ್ದು. Unwanted sound is called noise. ಇಲ್ಲಿ ಪ್ರಶ್ನೆ ಕೇಳ್ತಾ ಇರೋದು ನಾಯ್ಸ್ ನ ಅಲೆ ಯಾವ ರೂಪದಲ್ಲಿರುತ್ತೆ ಅಂತ. ನಮಗೆ ಬೇಕಾಗಿರುವಂತಹ ಶಬ್ದ, ನಮ್ಮ ಕಿವಿಗೆ ಇಂಪಾಗಿರುವಂತಹ ಶಬ್ದ ಯಾವಾಗಲೂ ಹಾರ್ಮೋನಿಕ್ ಆಗಿರುತ್ತೆ, ಅದು ಯಾವ್ದಾದ್ರು ಒಂದು ಪ್ಯಾಟರ್ನ್ ಅಲ್ಲಿ ಇರುತ್ತೆ. ಆದ್ರೆ ನಮಗೆ ಬೇಡದೇ ಇರುವಂತಹ ಸದ್ದು ಯಾವ ಪ್ಯಾಟರ್ನ್ ಅಲ್ಲೂ ಇರಲ್ಲ.
ಅಂದ ಮೇಲೆ ಇಷ್ಟು ಚಿತ್ರಗಳಲ್ಲಿ ನಮಗೆ ಪ್ಯಾಟರ್ನ್ ಅಲ್ಲಿ ಇಲ್ಲದೆ ಇರುವಂತ ಒಂದು ಚಿತ್ರ ಈ ಪ್ರಶ್ನೆಗೆ ಉತ್ತರವಾಗುತ್ತೆ. ಹಾಗಾಗಿ ಡಿ ಉತ್ತರ ಸರಿಯಾದದ್ದು. ಮುಂದಿನ ವಿಭಾಗ ವೈಜ್ಞಾನಿಕ ಸಾಧನಗಳ ಆಧಾರಿತ ಪ್ರಶ್ನೆಗಳು, ಇನ್ಸ್ಟ್ರುಮೆಂಟ್ ಡಿವೈಸ್ ಬೇಸ್ಡ್ ಕ್ವೆಶ್ಚನ್ಸ್. ಅದನ್ನ ಕಂಡಿಡಿದವ್ರು ಯಾರು ಅಂತ ಆಗಿರಬಹುದು, ಅದು ಯಾವ ತತ್ವದ ಮೇಲೆ ಕೆಲಸ ಮಾಡುತ್ತೆ ಅನ್ನೋದಾಗಿರಬಹುದು, ಒಂದು ಡಿವೈಸ್ನ ಹೆಸರು ಕೊಟ್ಟು ಇದು ಏನು ಅಂತ ಕೇಳೋದಾಗಿರಬಹುದು. ಅಂತದ್ರಲ್ಲಿ ಉದಾಹರಣೆಗೆ ಯಾವ ಉಪಕರಣದಿಂದ ಗಾಳಿಯ ಆರ್ದ್ರತೆಯನ್ನ ಕಂಡುಹಿಡಿಯಲಾಗುತ್ತೆ? Humidity. Which is the instrument in which humidity is measured? Hydrometer, hygrometer, barometer, opisometer. ಸರಿಯಾದ ಉತ್ತರ ಹೈಗ್ರೋಮೀಟರ್. ಹೈಡ್ರೋಮೀಟರ್ ಮತ್ತು ಹೈಗ್ರೋಮೀಟರ್ ನಡುವೆ ನಮಗೆ ಸಂಬಂಧ ಗೊತ್ತಿಲ್ಲದೆ ಇದ್ರೆ ನಾವು ಹೈಡ್ರೋಮೀಟರ್ ಅನ್ನೋ ಒಂದು ಉತ್ತರವನ್ನ ಹಾಕುವಂತ ಸಂದರ್ಭ ಬರಬಹುದು. ಹಾಗಾಗಿ ಎಲ್ಲ ಇನ್ಸ್ಟ್ರುಮೆಂಟ್ಗಳು ಅದು ಯಾವುದರ ಮೇಲೆ ಕೆಲಸ ಮಾಡುತ್ತೆ, ಅದು ಯಾವುದನ್ನ ಅಳೆಯುತ್ತೆ ಮತ್ತು ಅದು ಯಾವ ಯೂನಿಟ್ ಅಲ್ಲಿ ಅಳೆಯುತ್ತೆ ಅನ್ನೋದನ್ನು ಸಹ ನಾವು ಗಮನಿಸಬೇಕಾಗತ್ತೆ. ಮುಂದಿನ ಪ್ರಶ್ನೆ ಡಕ್ಟಿಲೋಗ್ರಫಿ ಇದಕ್ಕೆ ಸಂಬಂಧಪಟ್ಟಿದ್ದಾಗಿದೆ. Forensic science, finger print, crime ಅಥವಾ ಎನ್ಕ್ರಿಪ್ಷನ್. ಒಬ್ಬ ವಿಜ್ಞಾನ ವಿದ್ಯಾರ್ಥಿ ಡಕ್ಟಿಲೋಗ್ರಫಿ ಅಂದ ತಕ್ಷಣ ಲಿಂಕ್ ಮಾಡ್ತಾನೆ ಡಕ್ಟೈಲ್, ಟ್ರೈಡಕ್ಟೈಲ್, ಪೆಂಟಾಡಕ್ಟೈಲ್ ಅಂತ. ಡಕ್ಟೈಲ್ ಅಂದ್ರೆ ಬೆರಳುಗಳು ಅಂತ. ಸೊ ಡಕ್ಟಿಲೋಗ್ರಫಿ ಅಂತಂದ್ರೆ ಬೆರಳಿಗೆ ಸಂಬಂಧಪಟ್ಟಿದ್ದು ಫಿಂಗರ್ ಪ್ರಿಂಟೇ ಆಗಿರ್ಬೇಕು. ಹೀಗೆ ಒಂದೊಂದು ಟರ್ಮ್ ಹಿಂದೆನೂ ಇರುವಂತ ವೈಜ್ಞಾನಿಕ ತತ್ವವನ್ನ ನಾವು ತಿಳ್ಕೊಂಡಿದ್ದಾದ್ರೆ ಇಂಥ ಅನೇಕ ಪ್ರಶ್ನೆಗಳನ್ನ ಎದುರಿಸೋದಿಕ್ಕೆ ನಮಗೆ ಅನುಕೂಲ ಆಗತ್ತೆ. ಮುಂದಿನ ಪ್ರಶ್ನೆ, ವಾಷಿಂಗ್ ಮೆಷಿನ್ನ ತತ್ವವೇನು? ಲೋಮನಾಳೀಕರಣ, ಸೆಂಟ್ರಿಫ್ಯೂಗೇಷನ್, ಡಿಫ್ಯೂಷನ್ ಅಥವಾ ಡಿಕ್ಯಾಂಟೇಷನ್. ಸರಿಯಾದ ಉತ್ತರ ಸೆಂಟ್ರಿಫ್ಯೂಗೇಷನ್. ನಮ್ಮ ಮುಂದಿನ ವಿಭಾಗ ಉಪಯುಕ್ತತೆ ಅಥವಾ ಯೂಸಬಿಲಿಟಿ. ಉದಾಹರಣೆಗೆ, which of these non metals is commonly used in fire crackers? ಪಟಾಕಿಗಳಲ್ಲಿ ಬಳಸುವ ಅಲೋಹ ಯಾವುದು? ಸಾಮಾನ್ಯ ಅಲೋಹ ಯಾವುದು? ಅಂದ್ರೆ ಇಲ್ಲಿ ಅಲೋಹದ ಉಪಯುಕ್ತತೆ ಬಗ್ಗೆ ಮಾತಾಡ್ತಾ ಇರುವಂಥದ್ದು. ನಾವು ಫಿಸಿಕ್ಸ್ ನ ಒಂದು ಮೆಟೀರಿಯಲ್ ಆಗಿರ್ಬೋದು, ಕೆಮಿಕಲ್ ಆಗಿರಬಹುದು, ಅಥವಾ ಅಲ್ಲಿ ಬಂದಿರುವಂತಹ ಕಾಂಪೌಂಡ್ ಯಾವ್ದಾದ್ರೂ ಆಗಬಹುದು, ಅದರ ಉಪಯುಕ್ತತೆ ಬಗ್ಗೆ ತಿಳ್ಕೊಂಡಿರ್ಬೇಕಾಗತ್ತೆ. ಈ ಪ್ರಶ್ನೆಗೆ ಉತ್ತರ ಗಂಧಕ ಅಥವಾ ಸಲ್ಫರ್. ಅಸಿಟೈಲ್ ಸ್ಯಾಲಿಸಿಲಿಕ್ ಆಸಿಡ್ ನ ಸಾಮಾನ್ಯ ಉಪಯೋಗ ಏನು? ಅಶ್ರುವಾಯುವಾಗಿ, ಕ್ರಿಮಿನಾಶಕವಾಗಿ, ನಿದ್ರೆ ಮಾತ್ರೆಯಾಗಿ ಅಥವಾ ನೋವು ನಿವಾರಕವಾಗಿ. ಅಸಿಟೈಲ್ ಸ್ಯಾಲಿಸಿಲಿಕ್ ಆಸಿಡ್ ಅನ್ನೋದು ಕಮರ್ಷಿಯಲ್ ನೇಮ್. ಇದರ ಕೆಮಿಕಲ್ ನೇಮು ಆಸ್ಪಿರಿನ್. ಆಸ್ಪಿರಿನ್ ಅನ್ನೋದು ಇದರ commercial name. Acetyl salicylic acid ಅನ್ನೋದು ಇದರ ಕೆಮಿಕಲ್ ನೇಮ್. ಕೆಲವೊಮ್ಮೆ ನಮಗೆ ಕೆಮಿಕಲ್ ನೇಮ್ ಗೊತ್ತಿದ್ದು ಕಮರ್ಷಿಯಲ್ ನೇಮ್ ಗೊತ್ತಿರಲ್ಲ, ಆದ್ರೆ ಕಮರ್ಷಿಯಲ್ ನೇಮ್ ಗೊತ್ತಿದ್ದು ಕೆಮಿಕಲ್ ನೇಮ್ ಗೊತ್ತಿರಲ್ಲ. ಆಗ ಎರಡನ್ನೂ ತಿಳ್ಕೊಂಡಾಗ ಅದರ ಚಿತ್ರ ಮತ್ತು ಅದರ ಅಣುಸೂತ್ರ, ರಚನಾ ಸೂತ್ರಗಳನ್ನ ನಾವು ನೋಡಿದ್ದಾದ್ರೆ ಈ ಹೆಸರುಗಳನ್ನ ಯಾವಾಗಲೂ ಸಹ ನಾವು ನೆನ್ಪಿಟ್ಕೋಬಹುದು. ಸ್ನೇಹಿತರೆ, ಇದಿಷ್ಟು ನಾನು ನಿಮ್ಮೊಂದಿಗೆ ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡಂತ ಕೆಲವು ವಿಚಾರಗಳು. ವಿಜ್ಞಾನ ಪ್ರಶ್ನೆಗಳನ್ನ ಎದುರಿಸುವುದು ಹೀಗೆ ಅಂತ ನಾವು ನಿಜವಾಗ್ಲೂ ಹೇಳಬಹುದಾಗಿದೆ. ವಿಜ್ಞಾನದ ಪ್ರಶ್ನೆಗಳನ್ನ ಹೊಂದಿರುವಂತಹ ಅನೇಕ ಪ್ರಶ್ನೆ ಪತ್ರಿಕೆಗಳು ನಿಮ್ಮ ಕಣ್ಮುಂದೆ ಪ್ರಾಕ್ಟೀಸ್ಗಾಗಿ ಇರುತ್ತವೆ. ಅವೆಲ್ಲವನ್ನೂ ಪ್ರಾಕ್ಟೀಸ್ ಮಾಡಿ. ನಿಮ್ಮ ಎಲ್ಲ ಪರೀಕ್ಷೆಗಳಿಗೂ ಗುಡ್ ಲಕ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ.